ಹಾಯ್ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಮತ್ತೊಂದು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನಮ್ಮ ಮಗಳು ಸ್ಕೂಲ್ ಡೇ ಇದೆ ಇವತ್ತು. ಅವಳು ಡ್ಯಾನ್ಸಿಗೆ ಸೇರಿದ್ದಾಳೆ. ಅದಕ್ಕೆ ಇವತ್ತು ಐದೂವರೆ ಆರು ಗಂಟೆಗೆ ಹೋಗಬೇಕು. ಇಲ್ಲಿ ಆಗ ಸ್ಟಾರ್ಟ್ ಮಾಡಬೇಕಾದ್ರೆ ನಾಲ್ಕು ಗಂಟೆ ಆಗಿದೆ. ಅದಕ್ಕೆ ಐದು ಗಂಟೆ ಐದೂವರೆಗೆ ಬರ್ರಿ ಅಂತ ಹೇಳಿದ್ದಾರೆ ಸ್ಕೂಲ್ ಹತ್ರ. ಅದಕ್ಕೆ ನಾವು ಇನ್ನೊಬ್ಳು ಚಿಕ್ಕವಳಲ್ಲ, ಅದಕ್ಕೇ ಸ್ವಲ್ಪ ಲೇಟಾಗೆ ಹೋದ್ರಾಯಿತು ಅಂತೇಳಿ, ಅಲ್ಲೆಲ್ಲ ಭಾಷಣ ಎಲ್ಲ ಮುಗಿಸ್ಬೇಕಲ್ಲ, ಭಾಷಣ ಎಲ್ಲ ಇರುತ್ತೆ ಅಂತ ಹೇಳಿ ನಾವೊಂದು ಐದೂವರೆ ಹಂಗೆ ಹೋಗೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ನೋಡಿ, ಇದೇ ಫ್ರಾಕ್ ನಮ್ಮ ಮಗಳದು. ಚೆನ್ನಾಗಿದೆ, ಕಲರ್ ತುಂಬಾ ಚೆನ್ನಾಗಿದೆ. ಒಂದೂವರೆ ಸಾವಿರ ಇದು, ಸ್ಕೂಲಲ್ಲೇ ತರಿಸಿ ಕೊಟ್ಟಿದ್ದಾರೆ. ನೋಡಿ ಹೇಗಿದೆ ಫ್ರಾಕ್. ಇದನ್ನ ಹಾಕಿ ರೆಡಿ ಮಾಡಬೇಕು. ಇನ್ನೂ ಸ್ನಾನ ಮಾಡ್ತಾಳೆ ಅವಳು, ಇನ್ನೂ ಸ್ನಾನ ಮಾಡಿಲ್ಲ, ಇಲ್ಲೇ ಕೂತ್ಕೊಂಡಿದ್ದಾಳೆ. ಯಾವ ಹಾಡಿಗೆ ಚಿನ್ನಿ ಸೇರಿರೋದು?
ಚಿನ್ನಮ್ಮ ಚಿನ್ನಮ್ಮ ಸಂಗಿಗೆ ಹಂಗೆ ನೋಡುತ್ತಾ ನೋಡುತ್ತಾ.
ಹ್ಞೂ, ಇವೆರಡು ಹಾಡಿಗೂ ನಮ್ಮ ಮಗಳಿಗೆ ಡ್ಯಾನ್ಸಿಗೆ ಸೇರಿದ್ದಾಳೆ. ಫ್ರಾಕ್ ತುಂಬ ಚೆನ್ನಾಗಿದೆ. ಈಗ ಸ್ನಾನ ಮಾಡಿಸಿ ರೆಡಿ ಮಾಡ್ತೀನಿ, ಹೇಗೆ ಕಾಣ್ತಾಳೆ ಅಂತ ಹೇಳಿ ನೋಡ್ರಿ. ನೋಡಿ, ಸ್ನಾನ ಮಾಡಿಸಿದ್ದಾಯಿತು. ಇವಾಗ ಫ್ರಾಕ್ ಹಾಕಿದ್ದೀನಿ. ಇನ್ನು ಇವಳಿಗೆಲ್ಲ ಮೇಕಪ್ ಮಾಡಬೇಕು. ಮೇಕಪ್ ಮಾಡಿದಾಗ ಇನ್ನು ಹೆಂಗೆ ಕಾಣ್ತಾಳೆ. ಇವಾಗಿನ ಸ್ನಾನ ಮಾಡಿಸಿ ಹಾಕಿದ್ದೀನಿ. ಹೇಗೆ ಕಾಣ್ತಿದೆ ಅಂತ ಕಮೆಂಟ್ ಮಾಡ್ರಿ. ಏನು ಹೇಳು.
ಹೇಗೆ ಕಾಣ್ತಿದೆ ಕಮೆಂಟ್ ಮಾಡಿ.
ಜಾಸ್ತಿ ಏನು ಓವರಾಗಿ ಮೇಕಪ್ ಮಾಡೋಕ್ಕೆ ಹೋಗ್ತಾ ಇಲ್ಲ, ಸ್ವಲ್ಪ ಸಿಂಪಲಾಗಿ ಹಾಗೆ ಮಾಡ್ತಾ ಇದ್ದೀನಿ. ಮನೆಯಿಂದನೇ ಮಾಡ್ಕೊಂಡು ಕರ್ಕೊಂಡು ಬರ್ರಿ ಅಂತ ಹೇಳಿ ಹೇಳಿದ್ದಾರೆ. ಅದಕ್ಕೇ ಮನೆಯಲ್ಲೇ ಮೇಕಪ್ ಮಾಡ್ಕೊಂಡು ಕರ್ಕೊಂಡು ಹೋಗೋಣ ಅಂತ ಅವಳಿಗೆ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಫೇರ್ ಆ್ಯಂಡ್ ಲವ್ಲಿ ಪೌಡ್ರು, ಸ್ವಲ್ಪ ಸಿಂಪಲಾಗೆ ಲಿಪ್ಸ್ಟಿಕ್ ಹಾಕ್ಬಿಟ್ಟು ಸಿಂಪಲಾಗಿ ರೆಡಿ ಮಾಡ್ತೀನಿ. ಜಾಸ್ತಿ ಓವರ್ ಮಾಡಿದ್ರೆ ಅವ್ರಿಗೆ ಎಲ್ಲ ಜಾಸ್ತಿ ಹಾಕಿದ್ರೆ ಸರ ಬಳೆ ಅದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಡ್ಯಾನ್ಸ್ ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ಸ್ವಲ್ಪ ಸಿಂಪಲಾಗೇ ನಾನು ಎಲ್ಲನ ಅವಳಿಗೆ ಮೇಕಪ್ ಮಾಡ್ತಾಯಿದ್ದೀನಿ. ಹೋದ ವರ್ಷ ಎಲ್ಲನ ಅವರೇ ಮೇಕಪ್ ಮಾಡ್ತಾಯಿದ್ರು. ಈ ವರ್ಷ ಯಾಕೋ ಮನೆಯಲ್ಲೇ ಮಾಡ್ಕೊಂಡು ಬರ್ರಿ ಅಂತ ಹೇಳಿ ಹೇಳಿದ್ದಾರೆ. ಅದಕ್ಕೆ ನಾನು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ, ಬೇಗ ಕರ್ಕೊಂಡು ಹೋಗೋಣ ಅಂತ ಹೇಳಿ. ಪೌಡ್ರೆಲ್ಲ ಮೇಲಕ್ಕೆ ಬೀಳುತ್ತೆ, ಡ್ರೆಸ್ ಮೇಲಕ್ಕೆ ಬಿದ್ದರೆ ಬೆಳ್ಳ ಬೆಳ್ಳಗೆ ಹಂಗೆ ಕಾಮುತ್ತೆ ಅಂತೇಳಿ ಟವಲ್ ಹಾಕ್ಬಿಟ್ಟು ನಾನು ಅವಳಿಗೆ ಮೇಕಪ್ ಮಾಡ್ತಾಯಿದ್ದೀನಿ. ಇವಳಿಗೆ ಜಡೆ ಏನಿಲ್ಲ, ಕಟ್ಟಿಂಗ್ ಮಾಡಿಸ್ತಾ ಇದ್ದೀವಲ್ಲ, ಅದಕ್ಕೆ ಜಡೆ ಹಾಕೋದೆಲ್ಲ ಏನಿಲ್ಲ, ಸ್ವಲ್ಪ ಹಂಗೇನೆ ಬಾಸ್ಬಿಡೋದು ಅಷ್ಟೇ. ಹೋದ ವರ್ಷ ಎಲ್ಲ ಜಾಸ್ತಿ ಓವರಾಗಿ ಹಾಕಿದ್ವಿ, ಅದಕ್ಕೆ ಅವಳು ಹೋದ ವರ್ಷ ಚೆನ್ನಾಗಿ ಡ್ಯಾನ್ಸ್ ಮಾಡಿರಲಿಲ್ಲ. ಅದಕ್ಕೆ ಈ ಸತಿ ಅವ್ರ ಅಪ್ಪಾಜಿ ಸ್ವಲ್ಪ ಸಿಂಪಲಾಗೆ ಮಾಡು, ಜಾಸ್ತಿ ಏನು ಹಾಕಬೇಡ, ಸರ ಬಳೆ ಅದೆಲ್ಲ ಜಾಸ್ತಿ ವೆಯ್ಟ್ ಇರೋದೇನು ಹಾಕಬೇಡ ಅಂತ ಹೇಳಿದ್ರು. ಅದಕ್ಕೇ ಎಲ್ಲನ ಸಿಂಪಲಾಗೆ ಮೇಕಪ್ ಮಾಡ್ತಾ ಇದ್ದೀನಿ.
ಅವಳು ಸುಮ್ಮನೆ ಇರೋದಲ್ಲ, ಸ್ವಲ್ಪ ತೀಟ್ಕೆ ಜಾಸ್ತಿ. ನಾನು ಮೇಕಪ್ ಮಾಡ್ತಾಯಿದ್ರೆ ಅಲ್ಲಿಗೂ ಇಲ್ಲಿಗೂ ಹೋಗೋದು. ಅವಳು ರಿಯಾಕ್ಷನ್ನೇ ಬೇರೆ. ನೋಡಿ ಅವಳು ಯಾವ ರೀತಿ ಆಡ್ತಾ ಇದ್ದಾಳೆ. ಒಂದು ಐದು ನಿಮಿಷ ಕೈ ಕಾಲು ಸುಮ್ಮನೆ ಇರೋದಿಲ್ಲ ಅವಳಿಗೆ. ಹ್ಞೂ ಅದಕ್ಕೇ ತಲೆ ಬಾಚೋಕ್ಕಾಗಲ್ಲ ಅಂತಲೇ ಅವಳಿಗೆ ಕಟ್ಟಿಂಗ್ ಮಾಡಿಸ್ತಾ ಇರೋದು. ಇವಾಗ ಅವಳಿಗೆ ತಲೆ ಬಾಚ್ಬೇಕಂದ್ರೆ ಸ್ಕೂಲಿಗೆ ಟೇಪೆಲ್ಲ ಹಾಕ್ಯಂಡು ಹೋಗ್ಬೇಕು ಅಂತ ಹೇಳಿ ನಾವು ಅದಕ್ಕೆ ಇನ್ನೂ ಕಟ್ಟಿಂಗ್ ಮಾಡಿಸ್ತಾ ಇದ್ದೀವಿ. ಇನ್ನು ಅವಳು ಇವಾಗ ಯು ಕೆ ಜಿ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹೋಗೋವರೆಗೂ ಏನು ಬೇಡ ಅಂತೇಳಿ ಸುಮ್ಮನಿದ್ದೀವಿ. ನೋಡೋಣ, ಇವಾಗ ಬೇರೆಯೇ ಅದು ಇವಳು ನಮ್ಮ ಚಿಕ್ಕ ಮಗಳು ಬೇರೆ ಇದ್ದಾಳಲ್ಲ, ಬಾರ್ಸೋಕ್ಕಾಗಲ್ಲ ಅಂತೇಳಿ ಅದಕ್ಕೇ ನಾವು ಅವಳಿಗೆ ಇನ್ನೂ ಕೂದಲು ಬಿಟ್ಟಿಲ್ಲ. ಇನ್ನೊಂದು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹೋದ್ಮೇಲೆ ಬಿಡಬೇಕು.
ರೆಡಿ ಆದ್ಲು, ಹೇಗೆ ಕಾಣಿಸ್ತಾ ಇದ್ದಾಳೆ.
ಡ್ಯಾನ್ಸ್ ಮಾಡೋದಕ್ಕೆ ತುಂಬ ಖುಷಿಯಾಗಿದ್ದಾಳೆ. ಎಲ್ಲ ರೆಡಿ ಮಾಡೋದಕ್ಕೆ ಅವಳಿಗೆ ಖುಷಿ ಆಯಿತು. ಅದರಲ್ಲೂ ಲಿಪ್ಸ್ಟಿಕ್ ಅಂದರೆ ಅವಳಿಗೆ ತುಂಬ ಇಷ್ಟ. ಲಿಪ್ಸ್ಟಿಕ್ ಎಲ್ಲ ಹಾಕಿದ್ದಕ್ಕೆ ಖುಷಿ ಆಗ್ಬಿಡ್ತು. ಲಿಪ್ಸ್ಟಿಕ್ ಅಂದರೆ ಅವಳಿಗೆ ತುಂಬಾ ಇಷ್ಟ ನನ್ನ ಮಗಳಿಗೆ.
ರೆಡಿ ಆದ್ವಿ ನಾವು ಹೋಗೋಣ ಅಂತ ಹೇಳಿ. ಐದು ಮುಕ್ಕಾಲಾಗಿತ್ತು, ಸ್ವಲ್ಪ ಲೇಟಾಗೆ ಹೋಗೋಣ ಅಂತ ಹೇಳಿ ರೆಡಿ ಆಗಿದ್ದೀವಿ. ನಾವು ನಾಲ್ಕು ಜನನೂ ಹೋಗ್ತಾ ಇದ್ದೀವಿ. ಬಂದ್ವಿ ಸ್ಕೂಲ್ ಹತ್ರ. ಹತ್ರನೇ ಇರೋದು ನಮ್ಮೂರಿಗೆ ಒಂದು ಐದು ಕಿಲೋಮೀಟ್ರ್ ಆಗುತ್ತೆ. ಬೇಗನೆ ಬಂದ್ವಿ, ಅಲ್ಲಿಗೆ ಒಂದು ಕಾಲು ಗಂಟೆಗೆ ಬರ್ಬೋದು. ಬಂದ್ವಿ, ಎಲ್ಲನ ಎಲ್ಲ ರೆಡಿ ಆಗಿದೆ, ಎಲ್ಲ ಬರ್ತಾ ಇದ್ದಾರೆ ಪೇರೆಂಟ್ಸ್ ಎಲ್ಲ ಅವ್ರ ಮಕ್ಳನ್ನ ಕರ್ಕೊಂಡು. ಸ್ಟೇಜೆಲ್ಲ ರೆಡಿ ಮಾಡಿದ್ದಾರೆ, ಎಲ್ಲ ಪೇರೆಂಟ್ಸ್ಗಳಿಗೆಲ್ಲ ಕೂತ್ಕೊಳ್ಳೋಕ್ಕೆ ಎಲ್ಲ ಚೇರ್ಗಳೆಲ್ಲ ಹಾಕಿ ಎಲ್ಲ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ತುಂಬ ಖುಷಿ ಆಗ್ತೈತೆ ಮಕ್ಕಳನ್ನಂತೂ ನೋಡ್ತಾ ಇದ್ದರೆ ನಿಜವಾಗ್ಲೂ ತುಂಬ ಖುಷಿ ಆಗ್ತೈತೆ. ಎಲ್ಲರೂ ತುಂಬ ಚೆನ್ನಾಗಿ ರೆಡಿ ಆಗ್ತಾ ಇದ್ದಾರೆ. ಇನ್ನೂ ಇನ್ನೂ ಸ್ಟಾರ್ಟ್ ಆಗೋದಕ್ಕೆ ಸ್ವಲ್ಪ ಲೇಟ್ ಆಗ್ತಾಯಿತ್ತು, ಅದಕ್ಕೆ ನಾವು ಹಾಗೆ ಕೂತ್ಕೊಂಡ್ವಿ ಎಲ್ಲ ನೋಡ್ತಾ. ನಮ್ಮ ಮನೆಗೆ ಮಗಳಿಗೆ ಎಲ್ಲ ಮನೆಗೆ ಮೇಕಪ್ ಮಾಡ್ಕೊಂಬಂದಿದ್ವಿ ಸಿಂಪಲಾಗೆ. ಅವಳಿಗೇನು ಜಡೆ ಏನೂ ಇಲ್ವಲ್ಲ, ಅವಳಿಗೆ ಇನ್ನೂ ಕಟ್ಟಿಂಗ್ ಮಾಡಿಸ್ತಾ ಇದ್ದೀವಿ. ಅದಕ್ಕೇ ಅವಳಿಗೇನು ಜಾಸ್ತಿ ನಾವು ಓವರ್ ಓವರ್ ಮೇಕಪ್ ಮಾಡೋಕ್ಕೆ ಹೋಗಿಲ್ಲ. ನೋಡಿ ಸ್ಟೇಜೆಲ್ಲ ರೆಡಿಯಾಗಿದೆ. ಇವ್ರ ಸ್ಕೂಲ್ ಹೆಸರು ಶ್ರೀ ಶಾರದಾ ಪ್ರಾಥಮಿಕ ಪ್ರೌಢಶಾಲೆ ಅಂತ ಹೇಳಿ. ಇವ್ರದ್ದು ಜೋಗನಹಳ್ಳಿಯಲ್ಲಿರೋದು ಈ ಸ್ಕೂಲು.
ಎಲ್ಲ ರೆಡಿ ಆಗಿಬಿಟ್ಟು ಮಕ್ಕಳಿಗಂತೂ ತುಂಬಾ ಖುಷಿ. ನೋಡಿ ಯಾವ ರೀತಿ ನಾನೆಲ್ಲ ವಿಡಿಯೋಸ್ ಮಾಡ್ಕೊಳ್ತಾ ಇರೋದಕ್ಕೆ ಖುಷಿ ಖುಷಿಯಿಂದ ಎಲ್ಲರೂ ವಿಡಿಯೋಸ್ ನೋಡ್ತಾ ಇದ್ದಾರೆ. ನೋಡಿ ಎಲ್ಲ ಮಕ್ಕಳು ಆಯ್ ಮಾಡ್ತಾ ಇದ್ದಾರೆ, ಕೂತ್ಕೊಳ್ತಾ ಇಲ್ಲ, ಅವ್ರಿಗೇನೋ ಒಂಥರ ಖುಷಿ, ಇವಾಗ ನಾವು ಡ್ಯಾನ್ಸ್ ಮಾಡ್ತೀವಿ ಅಂತ ಹೇಳಿ ಎಲ್ಲ ರೆಡಿಯಾಗಿ ಎಷ್ಟು ಮುದ್ದು ಮುದ್ದಾಗಿ ಕಾಣ್ತಾ ಇದ್ದಾರೆ. ಎಲ್ಲ ಒಂದೇ ಥರ ಡ್ರೆಸ್ಗಳು ಹಾಕ್ಕೊಂಡು ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ. ತುಂಬ ಖುಷಿ ಆಯಿತು. ಇವೆಲ್ಲ ಕ್ಲಾಸ್ ರೂಮ್ಗಳು, ಇದರಲ್ಲಿನೂ ಎಲ್ಲನ ರೆಡಿಯಾಗೋರು ರೆಡಿ ಆಗ್ತಾ ಇದ್ದಾರೆ. ಪೇರೆಂಟ್ಸ್ಗಳು ಅದೇ ಮನೆಯಿಂದನೇ ಎಲ್ಲ ತೊಗೊಂಬಂದು ಇಲ್ಲಿ ರೆಡಿ ಆಗೋರು ಎಲ್ಲ ಕ್ಲಾಸ್ ರೂಮ್ ಒಳಗಡೆ ರೆಡಿ ಆಗ್ತಾ ಇದ್ದಾರೆ. ಹಾಗೆ ನಮ್ಮ ಮಗಳನ್ನ ನಾವು ಮನೆಯಿಂದಲೇ ರೆಡಿ ಮಾಡಿ ಕರ್ಕೊಂಡು ಬಂದಿದ್ವಿ. ಅದಕ್ಕೆ ಹಾಗೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ಕಡೆ ಎಲ್ಲ ಬಂದೆ. ಅದಕ್ಕೆ ಎಲ್ಲರೂ ವೀಡಿಯೋಸ್ಗೆ ನಿಂತ್ಕೊಂಡು ಫೋಸ್ ಕೊಟ್ಟರು. ಎಲ್ಲನ ಅವ್ರದ್ದೆಲ್ಲ ವೀಡಿಯೋಸ್ ಮಾಡ್ಕೊಂಡು ಎಲ್ಲ ಚೆನ್ನಾಗಿ ರೆಡಿಯಾಗಿ ಎಲ್ಲ ಖುಷಿ ಖುಷಿಯಾಗಿ ವಿಡಿಯೋ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಿ ಅವರೆಲ್ಲನ ಹೇಳ್ತಾಯಿದ್ರು. ಅದಕ್ಕೆ ಯೂಟ್ಯೂಬಲ್ಲಿ ಬರ್ತೀರಾ ನೀವೆಲ್ಲ ನೋಡಿ ಅಂತ ಹೇಳಿ ಅವ್ರ ಜೊತೆ ಹಾಗೆ ಮಾತಾಡಿಕೊಂಡು ನಾವು ವೀಡಿಯೋಸ್ ಎಲ್ಲ ಮಾಡಿಕೊಂಡು ನೋಡಿ ಎಲ್ಲ ಈ ಕಡೆ ರೂಮ್ಗಳೆಲ್ಲ ಇದ್ದಾವಲ್ಲ, ಅಲ್ಲೆಲ್ಲ ರೆಡಿ ಆಗ್ತಾ ಇದ್ದಾರೆ. ಪೇರೆಂಟ್ಸ್ಗಳೆಲ್ಲ ಬಂದಿದ್ದಾರೆ, ಅವ್ರ ಅಮ್ಮಂದರು ಅವರೆಲ್ಲ ಬಂದು ಎಲ್ಲನ ರೆಡಿ ಮಾಡ್ತಾ ಇದ್ದಾರೆ. ನೋಡಿ ಎಲ್ಲರೂ ಕಾಯ್ತಾ ಇದ್ದಾರೆ ಕೂತ್ಕೊಂಡು, ಎಲ್ಲರೂ ಬಂದಿದ್ದಾರೆ. ಎಲ್ಲರೂ ಎಷ್ಟೊತ್ತಿಗೆ ಡ್ಯಾನ್ಸ್ ಸ್ಟಾರ್ಟ್ ಆಗುತ್ತೋ ಅಂತ ಕಾಯ್ತಾ ಇದ್ದಾರೆ. ಆದರೆ ಭಾಷಣಗಳು ಜಾಸ್ತಿ ಫಂಕ್ಷನ್ಗಳಲ್ಲಿ, ಭಾಷಣಗಳು ಭಾಷಣ ಇದ್ರೇನೆ ಅವು. ಇವಾಗ ಏನಾದರೂ ಒಂದು ನಾವು ಕಾರ್ಯಕ್ರಮ ಮಾಡಿದ್ದೀವಿ ಅಂತಂದರೆ ಅದು ಕಾರ್ಯಕ್ರಮ ಕುರಿತು ಒಂದೆರಡು ಮಾತಾಡ್ತಾರೆ. ಮಕ್ಕಳಿಗೆಲ್ಲ ಒಳ್ಳೆಯ ರೀತಿ ಹೆಂಗಿರಬೇಕು ಏನು ಎಲ್ಲ ಭಾಷಣದ ಮುಖಾಂತರ ಹೇಳ್ತಾರೆ. ಆದರೆ ಯಾರೂ ಕೇಳಿಸ್ಕೊಳ್ಳಲ್ಲ ಭಾಷಣ ಅದೆಲ್ಲ ಅಂದರೆ ಬೇಜಾರು, ಅಯ್ಯೋ ಭಾಷಣ ಮಾಡ್ತಾರೆ ಭಾಷಣ ಮಾಡ್ತಾರೆ ಅಂತ ಬೈಕೊಳ್ತಾಯಿದ್ರು. ಭಾಷಣ ಇದ್ರೇನೆ ಎಲ್ಲ ಹೇಳ್ತಾರೆ. ನೋಡಿ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ. ಒಂದೊಂದು ಸ್ಟ್ಯಾಂಡರ್ಡ್ಗೆ ಒಂದೊಂದು ಥರ ಡ್ರೆಸ್ಗಳು, ಆ ಹಾಡಿಗೆ ತಕ್ಕನಂಗೆ ಯಾವ ಸಾಂಗ್ ಇರುತ್ತೋ ಅದಕ್ಕೆ ತಕ್ಕನಂಗೆ ಎಲ್ಲ ಡ್ರೆಸ್ಗಳು ತರಿಸಿದ್ರು. ತುಂಬ ಚೆನ್ನಾಗಿದ್ವು ಎಲ್ಲ, ಎಷ್ಟು ಮುದ್ದು ಮುದ್ದಾಗಿ ಕಾಣ್ತಾ ಇದ್ದಾರೆ ಮಕ್ಕಳೆಲ್ಲ, ವಿಡಿಯೋ ಮಾಡ್ತಾ ಇದ್ದಾರೆ ಅಂತೇಳಿ ತುಂಬ ಖುಷಿಯಾಗಿ ಎಲ್ರೂ ಆಯ್ ಮಾಡ್ತಾಯಿದ್ರು. ಇವರೆಲ್ಲ ಮಿಸ್ಗಳು ಮಕ್ಕಳನ್ನ ಸುಧಾರಿಸ್ತಾ ಇದ್ರು. ಅವ್ರನ್ನ ರೆಡಿ ಮಾಡಿಬಿಟ್ಟು ಅವ್ರನ್ನ ಸುಧಾರಿಸೋದೇ ಅವ್ರಿಗೆ ತುಂಬ ಕಷ್ಟ ಆಗ್ತೈತೆ. ನೋಡಿ ಎಲ್ಲ ಆಯ್ ಮಾಡ್ತಾ ಇದ್ದಾರೆ ಮಕ್ಕಳೆಲ್ಲನ, ನಮ್ಮ ವೀಕ್ಷಕರಿಗೆಲ್ಲನ.
ಹಾಯ್ ಮಾಡ್ತಾ ಇದ್ದಾರೆ. ಹೇಗೆ ಕಾಣ್ತಾ ಇದ್ದಾರೆ ಪುಟಾಣಿ ಮಕ್ಕಳು, ಮುದ್ದಾಗಿರೋ ಮಕ್ಕಳು ಹೇಗೆ ಕಾಣ್ತಾ ಇದ್ದಾರೆ ಅಂತ ಹೇಳಿ ಕಮೆಂಟ್ ಮಾಡಿ. ನೋಡಿ, ನಮ್ಮ ಮಗಳು ಸ್ಕೂಲ್ ಡೇ ಫಂಕ್ಷನ್ನು ತುಂಬ ಖುಷಿ ಆಯಿತು. ಫಂಕ್ಷನ್ ನೋಡಿ, ಫೋಟೋ ಅರೇಂಜ್ಮೆಂಟ್ ಆಗಿರ್ಬೋದು, ಸ್ಟೇಜ್ ಅರೇಂಜ್ ಅರೇಂಜ್ಮೆಂಟ್ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಹಾಗೆ ಸ್ಕೂಲ್ಗಳಿಗೆಲ್ಲನ ಲೈಟಿಂಗ್ಸ್ ಅರೇಂಜ್ಮೆಂಟು ಎಲ್ಲ ಮಾಡಿದರು, ತುಂಬ ಚೆನ್ನಾಗಿತ್ತು. ಮಕ್ಕಳು ವಿಡಿಯೋಸಲ್ಲಿ ಬರ್ತೀವಿ, ವಿಡಿಯೋ ಮಾಡ್ತಾ ಇದ್ದಾರೆ ಅಂತೇಳಿ ತುಂಬ ಖುಷಿಯಾಗಿ ಯಾವ ರೀತಿ ಹಾಯ್ ಮಾಡ್ತಾ ಇದ್ದಾರೆ ನೋಡಿ. ಒಳಗಡೆ ಎಲ್ಲ ಯಾರನ್ನೂ ಬಿಡ್ತಾ ಇರಲಿಲ್ಲ. ನಾನು ವಿಡಿಯೋಸ್ ಮಾಡ್ಕೊಳ್ಳೋದಕ್ಕಂತೇಳಿ ಸ್ವಲ್ಪ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ಒಳಗಡೆ ಬಂದು ಮಕ್ಕಳದೆಲ್ಲ ವಿಡಿಯೋಸ್ ಮಾಡಿಕೊಂಡೆ.
ಒಳ್ಳೆಯ ಹುದ್ದೆಗೆ ವಿಶೇಷವಾಗಿ ತಾಲೂಕಿನ ವಿಶೇಷ ಶಿಕ್ಷಣಾಧಿಕಾರಿಗಳಾಗಿ ಕೆಲಸ ಇರತಕ್ಕಂತಹ ಸದಾ ಸೃಜನಶೀಲ ಸೃಜನಶೀಲ ಇರ್ತಕ್ಕಂತಹ
ನಮ್ಮ ಮಗಳೂ ಬಂದು ಕೂತ್ಕೊಂಡಿದ್ದಾಳೆ. ಅವ್ರ ಫ್ರೆಂಡ್ಸ್ ಜೊತೆ ಎಲ್ಲನ ಮಾತಾಡಿಕೊಂಡು ಎಲ್ಲರೂ ಮಿಸ್ ಎಲ್ಲ ಕರ್ಕೊಂಡು ಬಂದು ಎಲ್ಲ ಒಂದು ಹತ್ರ ಕುಂಡ್ರಿಸ್ಕೊಂಡಿದ್ದಾರೆ. ಡ್ಯಾನ್ಸಿಗೆಲ್ಲ ಮಕ್ಕಳು ಬಂದಿದ್ದಾರಾ ಅಂತ ಹೇಳಿ ಎಲ್ಲ ನೋಡ್ತಾ ಇದ್ದಾರೆ. ನಮ್ಮ ಮಗಳೂ ಕೂತ್ಕೊಂಡಿದ್ದಾಳೆ, ತುಂಬ ಖುಷಿಯಾಗಿದ್ದಾಳೆ ಡ್ಯಾನ್ಸ್ ಮಾಡೋದಕ್ಕೆ. ಮಕ್ಕಳೆಲ್ಲ ತುಂಬ ಚೆನ್ನಾಗಿ ರೆಡಿಯಾಗಿ ಎಲ್ಲ ಕೂತ್ಕೊಂಡಿದ್ದಾರೆ. ಅವ್ರ ಮಿಸ್ಗಳೆಲ್ಲನ ಒಂದು ಹತ್ರ ಕುಂಡ್ರಿಸಿದ್ದಾರೆ ಕರ್ಕೊಂಡು ಬಂದು. ಅವ್ರವ್ರ ಕ್ಲಾಸ್ ಟೀಚರ್ ಎಲ್ಲ ಅವ್ರ ಮಕ್ಳನ್ನ ಕರ್ಕೊಂಬಂದು ಒಂದು ಕಡೆ ಕೂರಿಸ್ಕೊಂಡಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ ನೋಡಿ ನಮ್ಮ ಮಗಳು ಇವಳು. ನನ್ನ ಮಗಳಿಗಂತೂ ಏನು ಖುಷಿನೋ ಖುಷಿ. ಹೋದ ವರ್ಷ ಇಂಥ ವರ್ಷದಲ್ಲಿ ಅವಳಿಗೆ ಜ್ವರ ಬಂದಿತ್ತು, ಡ್ಯಾನ್ಸ್ ದಿವಸನೇ ಜ್ವರ ಬಂದಿತ್ತು. ಈ ಸತಿನೂ ಎಲ್ಲಿ ಹಾಗೆ ಆಗ್ಬಿಡುತ್ತೋ ಅಂತ ಹೇಳಿ ನನಗೆ ಒಂಥರ ಭಯ. ಹೋದ ಸತಿ ತುಂಬಾ ಅಳ್ತಾ ಇದ್ಲು ಜ್ವರ ಬಂದಿದ್ದಕ್ಕೆ. ಅದಕ್ಕೇ ಈ ಸತಿನೂ ಎಲ್ಲಿ ಅಳ್ತು ಬಿಡ್ತಾಳೋ ಅಂತ ಹೇಳಿ ನನಗೂ ತುಂಬ ಭಯ ಆಗಿತ್ತು. ಆದರೆ ಅವಳೇನು ಅಳಲಿಲ್ಲ, ತುಂಬ ಖುಷಿ ಖುಷಿಯಾಗಿ ಚೆನ್ನಾಗೇ ಮಾಡಿದ್ಲು ಡ್ಯಾನ್ಸ್. ಇನ್ನೂ ಎಲ್ಲನ ಅರೇಂಜ್ಮೆಂಟ್ ಮಾಡ್ತಾ ಇದ್ದಾರೆ, ಇನ್ನು ಯಾರ್ಯಾರೋ ಬರಬೇಕಂತೆ, ಇನ್ನೂ ಎಲ್ಲ ಸಿದ್ಧತೆಗಳು ಮಾಡ್ಕೊಳ್ತಾ ಇದ್ದಾರೆ. ನಾವು ಬೇಗನೆ ಹೋದ್ವಿ, ಆದರೆ ಫಂಕ್ಷನ್ ಅಲ್ಲಿ ಸ್ಟಾರ್ಟ್ ಆಗೋದಕ್ಕೆ ಲೇಟ್ ಆಗಿಬಿಡ್ತು. ಆರು ಗಂಟೆ ಆರೂವರೆ ಆಯಿತು. ನೋಡಿ, ಜ್ಯೋತಿ ಮುಗು ಬೆಳಗೋ ಮುಖಾಂತರ ಈ ಫಂಕ್ಷನ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಶಿರಾ ತಾಲೂಕಿನ ಶಾಸಕರಾದ ಟಿ ಬಿ ಜಯಚಂದ್ರ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದರು. ನೋಡಿ, ಡ್ಯಾನ್ಸ್ ಎಲ್ಲ ಸ್ಟಾರ್ಟ್ ಆಗಿದೆ. ಫಸ್ಟು ಇದೇ ಡ್ಯಾನ್ಸ್ ಮಾಡಿದ್ದು. ಇದು ನಾನು ಮ್ಯೂಸಿಕ್ ಎಲ್ಲ ಆ್ಯಡ್ ಮಾಡಿಲ್ಲ. ಆ ಮ್ಯೂಸಿಕ್ ಎಲ್ಲ ಹಾಕಿದ್ದಕ್ಕೆ ಕಾಪಿ ರೈಟ್ ಬಂದಿತ್ತು. ಅದಕ್ಕೋಸ್ಕರ ನಾನು ಮ್ಯೂಸಿಕ್ ಎಲ್ಲ ಮ್ಯೂಟ್ ಮಾಡಿಬಿಟ್ಟು ಹಾಕಿದ್ದೀನಿ. ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದರು. ಫಸ್ಟ್ ಇದೆ ಒಂದು ದೇವ್ರ ಸಾಂಗಿಗೆ ಡ್ಯಾನ್ಸ್ ಮಾಡಿದರು. ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ಮಕ್ಕಳೆಲ್ಲ ಡ್ಯಾನ್ಸು. ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದರು ಎಲ್ಲ ವಾಡಿಗೆ ತಕ್ಕನಂಗೆ ಎಲ್ಲ ಡ್ರೆಸ್ಗಳಾಗಿರ್ಬೋದು, ಎಲ್ಲ ಸ್ಟೆಪ್ಗಳಾಗಿರ್ಬೋದು ತುಂಬ ಚೆನ್ನಾಗೇ ಮಾಡಿದ್ರು.
ತುಂಬಾ ಲೇಟ್ ಆಯಿತು ಫಂಕ್ಷನ್ ಸ್ಟಾರ್ಟ್ ಆಗೋದಕ್ಕೆ, ಯಾಕಂದರೆ ಭಾಷಣಗಳೆಲ್ಲ ಇದ್ವಲ್ಲ, ಅದಕ್ಕೇ ಏಳುವರೆ ಎಂಟು ಗಂಟೆ ಆಯಿತು. ಈ ಮೊದಲನೇ ಸಾಂಗಿಗೆ ಹಾಡಿಗೆ ಡ್ಯಾನ್ಸ್ ಮಾಡಬೇಕಾದ್ರೆ ಆಲೇ ಎಂಟು ಗಂಟೆ ಆಗಿತ್ತು. ಎಂಟು ಗಂಟೆಗೆ ಡ್ಯಾನ್ಸ್ ಶುರುವಾಗಿದ್ದು. ಫಸ್ಟ್ ಈ ಡ್ಯಾನ್ಸ್ ಶುರು ಮಾಡಿದ್ರು. ಇದಾದಮೇಲೆ ನಮ್ಮ ಮಗಳು ಡ್ಯಾನ್ಸ್ ಬರುತ್ತೆ. ಎರಡು ಸಾಂಗು ಅದರಲ್ಲೇ ಮಿಕ್ಸ್ ಮಾಡಿ ಹಾಕಿದ್ದಾರೆ ನಮ್ಮ ಮಗಳದು. ಚಿನ್ನಮ್ಮ ಚಿನ್ನಮ್ಮ ತುಂಬಾ ಚಳಿ ಚಳಿ ಮತ್ತು ನೋಡುತ್ತಾ ನೋಡುತ್ತಾ ಬಿದ್ದೋದೆ ನೋಡೆ ಚಿನ್ನಮ್ಮ ಅಂತ ಹೇಳಿ ಆ ಸಾಂಗ್ ಬರುತ್ತಲ್ಲ, ಆ ಸಾಂಗಿಗೆ ನಮ್ಮ ಮಗಳು ಡ್ಯಾನ್ಸಿಗೆ ಸೇರಿದ್ದಾಳೆ. ಇದಾಗಿದ ತಕ್ಷಣ ನಮ್ಮ ಮಗಳದೇನೆ ಡ್ಯಾನ್ಸು ಫಸ್ಟು ಅವಳು, ಯಾಕಂದರೆ ಚಿಕ್ಕ ಮಕ್ಕಳೆಲ್ಲ ಮಲ್ಕೊಳ್ತಾರೆ, ಆಲೇ ಅವರಿಗೆಲ್ಲ ನಿದ್ದೆ, ತುಂಬಾ ಲೇಟ್ ಆಗಿಬಿಡ್ತು ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಗೋದಕ್ಕೆ. ಮಕ್ಕಳು ಎಲ್ಲ ಚಿಕ್ಕ ಮಕ್ಕಳೆಲ್ಲ ನಿದ್ದೆ ಮಾಡ್ತಾರೆ ಅಂತೇಳಿ ಬೇಗ ಚಿಕ್ಕ ಮಕ್ಕಳದೆಲ್ಲನ ಡ್ಯಾನ್ಸ್ಗಳೆಲ್ಲನ ಮಾಡ್ತಾರೆ. ಬರ್ತಾ ಇರೋದು ಡ್ಯಾನ್ಸ್ ನಮ್ಮ ಮಗಳದೇನೆ. ನೋಡಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಲು, ತುಂಬ ಚೆನ್ನಾಗಿ ಮಾಡಿದ್ಲು. ಫ್ರಂಟಲ್ಲೇ ಮುಂದೆನೇ ಇದ್ಲು, ತುಂಬ ಚೆನ್ನಾಗಿ ಮಾಡಿದ್ಲು ಡ್ಯಾನ್ಸು. ತುಂಬ ಚೆನ್ನಾಗಿ ಮಾಡಿದ್ಲಪ್ಪ ಡ್ಯಾನ್ಸ್ ಮಾತ್ರ, ನಮಗೇನೋ ತುಂಬ ಖುಷಿ ಆಗ್ಬಿಡ್ತು, ಎಷ್ಟು ಚೆನ್ನಾಗಿ ಮಾಡಿದ್ಲು. ಹೋದ ವರ್ಷ ಅಳ್ತಾ ಇದ್ಲು, ಆವಾಗೇನೆ ಎಲ್ಲಿ ಅಳ್ತಾಳೋ ಅಂತ ಹೇಳಿ ನಮಗೆ ಅನ್ನಿಸ್ತಾ ಇತ್ತು. ನೋಡಿ ಮುಂದೆನೇ ಇದ್ದಾಳೆ, ಚೆನ್ನಾಗಿ ಮಾಡ್ತಾ ಇದ್ದಾಳೆ, ಖುಷಿ ಖುಷಿಯಾಗಿ ನಗ್ನಗ್ತಾ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಲು. ನಮಗಂತೂ ತುಂಬಾ ಖುಷಿ ಆಯಿತು. ಯಾಕಂತಂದರೆ ಎಲ್ಲಿ ಬಿಟ್ಟು ಹೋಗ್ಬಿಡ್ತಾರೋ ನಮ್ಮಪ್ಪ ನಮ್ಮಮ್ಮ, ಇಲ್ಲೇ ಸ್ಕೂಲ್ ಹತ್ರನೇ ಎಲ್ಲಿ ಬಿಟ್ಟು ಹೋಗ್ತಾರೋ ಅಂತೇಳಿ ಅವಳಿಗೇನೋ ಒಂಥರ ಭಯ. ಅದಕ್ಕೇ ಹೋದ ವರ್ಷ ನಾವು ಯಾಕಾದರೂ ಸೇರಿಸಿದ್ವೋ ಅಂತ ಹೇಳಿ ಅನಿಸೋದು. ತುಂಬಾ ಅಳ್ತಾ ಇದ್ಲು. ಮಕ್ಕಳು ನಗ್ನಗ್ತಾ ಡ್ಯಾನ್ಸ್ ಮಾಡಿದ್ರೆ ಚೆನ್ನಾಗೇ, ಸುಮ್ಮನೆ ಅಳ್ತಾ ಇದ್ದರೆ ನಮಗೂ ಬೇಜಾರು ಅನಿಸುತ್ತೆ, ಯಾಕಾದರೂ ಸೇರಿಸಿದ್ವೋ ಏನೋ ಅಂತೇಳಿ. ಖುಷಿ ಖುಷಿಯಾಗಿ ಈ ವರ್ಷ ಮಾತ್ರ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಲು, ನಮಗೂ ತುಂಬ ಖುಷಿ ಆಯಿತು. ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಸಾಂಗೆಲ್ಲ ಹಾಕಿದ್ರೆ ನಿಮಗೆ ನೋಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ, ಆದರೆ ಈ ಸಾಂಗ್ಗಳೆಲ್ಲ ಹಾಕಿದ್ರೆ ನಮಗೆ ಕಾಪಿರೈಟ್ ಬರುತ್ತೆ. ಅದಕ್ಕೋಸ್ಕರನ ನಾನು ಸಾಂಗೆಲ್ಲ ಆ್ಯಡ್ ಮಾಡಿಲ್ಲ. ಹಾಗೆ ನೀವು ನೋಡ್ಬೋದು ನಮ್ಮ ಮಗಳನ್ನು, ಹಾಗೆ ನೋಡಲಿ ಅಂತ ಹೇಳಿ ನಾನು ಮ್ಯೂಟ್ ಮಾಡಿಬಿಟ್ಟು ಹಾಕಿದ್ದೀನಿ. ನೋಡಿ ಚೆನ್ನಾಗಿ ಮಾಡ್ತಾ ಇದ್ದಾಳೆ ನಮ್ಮ ಮಗಳು, ಹೇಗೆ ಡ್ಯಾನ್ಸ್ ಮಾಡಿದ್ಲು ಅಂತ ಹೇಳಿ ಕಮೆಂಟ್ ಮಾಡಿ. ನೋಡಿದ್ದೀರಲ್ಲ ನಮ್ಮ ಮಗಳನ್ನ ಇಲ್ಲೇ ಫ್ರಂಟಲ್ಲೇ ಇದ್ದಾಳೆ ನೋಡಿ, ಅವಳೇ ನಮ್ಮ ಮಗಳು. ನಿಮಗೆ ಹೇಗೆ ಅನ್ನಿಸ್ತು ನಮ್ಮ ಮಗಳು ಡ್ಯಾನ್ಸ್ ಬಗ್ಗೆ ಅಂತ ಹೇಳಿ ನೀವು ಕಮೆಂಟ್ ಮೂಲಕ ನನಗೆ ತಿಳಿಸಿ. ತುಂಬ ಚಳಿ ಬೇರೆ ಇತ್ತು, ಚಿಕ್ಕವಳನ್ನು ಬೇರೆ ಕರ್ಕೊಂಡು ಹೋಗಿದ್ವಿ. ಎಷ್ಟೊತ್ತಿಗಾಗುತ್ತೋ ಒಂದೆರಡು ಡ್ಯಾನ್ಸ್ ನೋಡ್ಕೊಂಡು ಹೋಗೋಣ ಅಂತೇಳಿ ಕಾಯ್ತಾ ಇದ್ವಿ ನಾವಂತೂ. ಯಾಕಂದರೆ ನಮ್ಮ ಮಗಳು ಚಿಕ್ಕವಳು ಸುಮ್ಮನೆ ಇರ್ತಿರ್ಲಿಲ್ಲ, ಅವಳಿಗೆ ಆಲೇ ನಿದ್ದೆ ಬಂದಿತ್ತು, ಮಲ್ಕೋಬೇಕು ಅಂತ ಹೇಳಿ ಅವಳು ಆಲೇನೆ ಅವಳವಳು. ಅದು ಬೇರೆ ಸೌಂಡ್ ಜಾಸ್ತಿ ಅಲ್ಲ, ಅಲ್ಲಿ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಡೋದ್ರೆ ಸೌಂಡ್ಗಳು ಅಲ್ಲೆಲ್ಲನ ಹಾಡೆಲ್ಲ ಹಾಕಿರ್ತಾರೆ, ಡಕ್ಕುಗಳೆಲ್ಲ ಇಕ್ಕಿರ್ತಾರಲ್ಲ, ಹಾಡೆಲ್ಲ ಹಾಕಿದಾಗ ಸ್ವಲ್ಪ ಜಾಸ್ತಿ ಸೌಂಡ್ ಇಟ್ಟಿರ್ತಾರೆ. ಅದಕ್ಕೆ ಚಿಕ್ಕವಳು ಬೇರೆ, ಬೇಗ ಹೋಗೋಣ ನಮ್ಮ ಮಗಳು ಡ್ಯಾನ್ಸ್ ಮುಗಿದ ಮೇಲೆ ಅಂತ ಹೇಳಿ ನಾವು ನೋಡ್ತಾ ಇದ್ವಿ. ಹೆಂಗೋ ಫಸ್ಟ್ ಅವ್ರದ್ದೇ ಮಾಡಿಸಿದ್ರು. ಫಸ್ಟ್ ಅವ್ರದ್ದೇ ಮಾಡಿಸಿದ್ದಕ್ಕೆ ನಾವು ನೋಡಿ ನಾನು ಮಾರೋ ಮಾರ್ಕ್ ತೋರಿಸ್ತಾ ಇದ್ದೀನಲ್ಲ, ಇವಳೇ ನಮ್ಮ ಮಗಳು. ಚೆನ್ನಾಗಿ ಮಾಡಿದ್ಲು. ಆಮೇಲೆ ಎರಡನೇ ಹಾಡಿಗೆ ಸ್ವಲ್ಪ ಹಿಂದಕ್ಕೆ ಹೋದ್ಲು. ಆಮೇಲೆ ಹಿಂದೆ ಇರೋರು ಮುಂದೆ ಬಂದರು. ಯಾಕಂದರೆ ಒಬ್ಬರನ್ನೇ ಮುಂದೆ ನಿಲ್ಲಿಸಿದ್ರೆ ಹೆಂಗೆ ಅಂತ ಹೇಳಿ ಅವ್ರು ಸ್ವಲ್ಪ ಆಮೇಲೆ ಇನ್ನೊಂದು ನೆಕ್ಸ್ಟ್ ಹಾಡಿಗೆ ಹಿಂದ್ಗಡೆ ಹೋಗ್ತಾರೆ. ನಮ್ಮ ಮಗಳೂ ಇನ್ನೊಬ್ಬರು ಅವ್ರ ಜೋಡಿ ಹಿಂದ್ಗಡೆ ಹೋಗ್ತಾರೆ. ಮಕ್ಳ ಡ್ಯಾನ್ಸ್ಗಳೆಲ್ಲ ನೋಡಿದರೆ ಒಂದೇ ಥರ ಡ್ರೆಸ್ ಹಾಕ್ಕೊಂಡು ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ನಾವು ಆವಾಗ ಹೇಗಪ್ಪ ಅಂತಂದರೆ ಮನೇಲಿ ಯಾವಿರ್ತಾವೋ ಅವನ್ನೇ ಹಾಕ್ಕೊಂಡು ನಾವು ಡ್ಯಾನ್ಸ್ ಮಾಡ್ತಾಯಿದ್ವಿ. ಇವಾಗ ಹಂಗಲ್ಲ, ಈಗೆಲ್ಲ ಸ್ಕೂಲಲ್ಲಿ ಯಾವ ತರಿಸ್ತಾರೋ ಅವನ್ನೆಲ್ಲ ದುಡ್ಡು ಕೊಟ್ಟು ತಗೋಬೇಕು. ನನಗೆ ಅದು ನೆನಪಾಯಿತು, ನಾವು ಚಿಕ್ಕವರಿದ್ದಾಗ ಈ ರೀತಿ ಎಲ್ಲನ ಡ್ಯಾನ್ಸಿಗೆ ಸೇರ್ತಾಯಿದ್ವಿ, ನಾವು ಈ ರೀತಿ ಡ್ಯಾನ್ಸ್ ಮಾಡಿದ್ವಿ ಅಂತ ಹೇಳಿ. ಆದರೆ ಇವಾಗಿನ ಡ್ಯಾನ್ಸ್ಗಳೇ ಬೇರೆ, ನಮ್ಮ ಕಾಲದಲ್ಲಿ ನಾವು ಹೋಗ್ತಾ ಇದ್ದ ಸ್ಕೂಲಲ್ಲಿ ಅವಾಗಿನ ರೀತಿಯೇ ಬೇರೆ ಅಂತ ಅನ್ನಿಸ್ತು. ನಾವು ನಮ್ಮ ಮನೆಗೇನು ಸೀರೆಗಳಿರ್ತವೆ, ಮನೇಲಿ ಯಾವ ಥರ ಡ್ರೆಸ್ಗಳಿರ್ತವೆ ಆ ಥರನೇ ಹಾಕ್ಕೊಂಡು ಮಾಡ್ತಾಯಿದ್ವಿ. ಇಲ್ಲಿ ಆಗಲ್ಲ, ಎಲ್ಲ ಒಂದೇ ಥರ, ಎಲ್ಲ ಎಷ್ಟು ನೀಟಾಗಿ ಚೆನ್ನಾಗಿ ಮಾಡಿದ್ರು. ನಮ್ಮ ಕಾಲದಲ್ಲಂದರೆ ಎಲ್ಲ ಆ ಥರ ಎಲ್ಲನ ತಗೊಳಕ್ಕೆ ಆಗ್ತಾಯಿರಲಿಲ್ಲ, ದುಡ್ಡೆಲ್ಲನ ಕೊಟ್ಟು ಅಷ್ಟೊಂದು ನಮ್ಮ ಮನೆಯಲ್ಲಿ ಕೊಡ್ಸೋಕೆ ಆಗ್ತಾಯಿರಲಿಲ್ಲ. ಆವಾಗಿನ ಬಡತನದಲ್ಲಿ ಯಾವಿರುತ್ತೋ ಅದನ್ನೇ ಹಾಕ್ಕೊಂಡು ಮಾಡ್ತಾಯಿದ್ವಿ. ಇವಾಗ ನನಗಿದೆಲ್ಲ ನೋಡಿದ್ರೆ ತುಂಬ ಖುಷಿ ಆಯಿತು. ಆವಾಗ ನೋಡಿ ನಮಗೆಲ್ಲ ಇದಿರಲಿಲ್ಲ, ನಮ್ಮ ಮಕ್ಕಳಿಗೆಲ್ಲನ ಯಾವ ರೀತಿ ಇದೆ ಅಂತ ಹೇಳಿ ನನಗೆ ಆವಾಗ ಅನ್ನಿಸ್ತು. ನಮ್ಮ ಮಗಳು ಡ್ಯಾನ್ಸ್ ಆಯಿತು, ಅವಳಿಗೆ ಅಲ್ಲಿ ಊಟ ಕೊಡ್ತೀವಿ ಅಂತ ಹೇಳಿ ಕರ್ಕೊಂಡು ಹೋಗಿದ್ದಾರೆ. ಅದಕ್ಕೇ ನಾವು ಒಂದೆರಡು ಡ್ಯಾನ್ಸ್ ಆದರೂ ನೋಡ್ಕೊಂಡು ಹೋಗೋಣ, ನೋಡೋದಕ್ಕೆ ಇಷ್ಟ. ಆದರೆ ನಮ್ಮ ಮಗಳು ಬೇರೆ ಸುಮ್ಮನೆ ಇರ್ತಿರ್ಲಿಲ್ಲ. ಮಕ್ಕಳು ಕೊಟ್ಕೊಂಡು ನೈಟ್ ಟೈಮ್ ಎಲ್ಲಾದರೂ ಹೊರಗಡೆ ಹೋದರೆ ಎಷ್ಟೊತ್ತಿಗೆ ಮನೆಗೆ ಹೋಗ್ತೀವೋ ಅನಿಸುತ್ತೆ, ಯಾಕಾದರೂ ಬಂದ್ವು ಅಂತ ಹೇಳಿ ತುಂಬ ಬೇಜಾರಾಗುತ್ತೆ. ಅದಕ್ಕೆ ನಾವು ಒಂದು ಒಂದೆರಡು ಡ್ಯಾನ್ಸ್ ನೋಡೋಣ ಅಂತ ಹೇಳಿ ಉಳ್ಕೊಂಡ್ವಿ. ಅವಳನ್ನ ಇನ್ನೂ ಕಳಿಸಿರ್ಲಿಲ್ಲ ನಮ್ಮ ಹತ್ರ, ಅಲ್ಲೇ ಅವ್ರ ಮಿಸ್ಸು ಇಟ್ಕೊಂಡಿದ್ರು. ಅದಕ್ಕೆ ನಾವು ಇನ್ನೂ ಒಂದೆರಡು ಡ್ಯಾನ್ಸ್ ನೋಡೋಣ ಅಂತ ಇದ್ದೀವಿ. ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ನೋಡಿ, ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ ಮಕ್ಕಳೆಲ್ಲ ಡ್ಯಾನ್ಸು ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾಯಿದ್ದಾರೆ. ಲೈಟಿಂಗ್ಸ್ ಅರೇಂಜ್ಮೆಂಟ್ ಅಂತೂ ನೈಟು ತುಂಬ ಚೆನ್ನಾಗಿ ಕಾಣಿಸೋದು. ಎಲ್ಲ ಸ್ಕೂಲ್ಗಳಿಗೆಲ್ಲ ಲೈಟ್ ಅರೇಂಜ್ಮೆಂಟ್ ಮಾಡಿದರು, ಎಷ್ಟು ಚೆನ್ನಾಗಿ ಕಾಣಿಸೋದು. ಬೇಬಿ ಸಿಟ್ಟಿಂಗ್ ಮಕ್ಕಳದು ಪ್ರಾಣಿಗಳೆಲ್ಲ ಯಾವ ರೀತಿ ಒಗ್ಗಟ್ಟಾಗಿರ್ತವೆ ಅನ್ನೋದೊಂದು ಸಾಂಗಿಗೆ ಎಲ್ಲ ಅದೇ ಥರ ಪ್ರಾಣಿಗಳ ಡ್ರೆಸ್ ಹಾಕಿ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿಸಿದ್ರು. ಇದು ಜನಪದ ಹಾಡು, ಮುಂಜಾನೆದ್ದು ಕುಂಬಾರಣ್ಣ ಅನ್ನೋ ಸಾಂಗಿಗೆ ಜಾನಪದ ಹಾಡಿಗಿದು ಡ್ಯಾನ್ಸ್ ಮಾಡಿದ್ದು. ತುಂಬ ಚೆನ್ನಾಗಿ ಮಾಡಿದರು. ಲಂಗ ಜಾಕೆಟ್ ಎಲ್ಲ ಹಾಕ್ಕೊಂಡು ಎಲ್ಲ ಅದಕ್ಕೆ ತಕ್ಕನಂಗೆ ಹಾಡಿಗೆ ತಕ್ಕನಂಗೆ ಏನೇನೋ ಅದಕ್ಕೆ ವಸ್ತುಗಳು ಬೇಕಾಗಿತ್ತು ಅದನ್ನೆಲ್ಲ ತೊಗೊಂಬಂದು ಎಲ್ಲ ಚೆನ್ನಾಗಿ ಮಾಡಿದ್ರು ಡ್ಯಾನ್ಸ್ ಎಲ್ಲನ.
ಅಲ್ಫಿಯಾ, ಲಾವಣ್ಯ, ಪೂರ್ಣಿಮಾ.
ಈ ಸಮಾರಂಭಕ್ಕೆ ಗಣ್ಯ ವ್ಯಕ್ತಿಗಳೆಲ್ಲ ಬಂದಿದ್ದರು, ಭಾಷಣಗಳೆಲ್ಲ ಮಾಡ್ತಾಯಿದ್ರು. ಭಾಷಣ ಎಲ್ಲ ಮಾಡಿ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋದಕ್ಕೆ ಲೇಟ್ ಆಯಿತು. ಅದಕ್ಕೇ ನಾವು ಹೊರಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಆಲೇ ಹತ್ತು ಗಂಟೆ ಆಗಿತ್ತು. ಇವಾಗ ಚಳಿ ಬೇರೆ ಅಲ್ಲ, ಚಿಕ್ಕವಳನ್ನು ಬೇರೆ ಕರ್ಕೊಂಡು ಬಂದಿದ್ವಿ. ಅದಕ್ಕೆ ಬೇಗ ಮನೆಗೆ ಹೋಗೋಣ, ಚಳಿ ಜಾಸ್ತಿ ಅಂತ ಹೇಳಿ ನಾವು ಹೋಗ್ತಾ ಇದ್ದೀವಿ. ಇಲ್ಲಿ ಡಾಬಾದ ಹತ್ರ ಬಂದ್ವಿ. ದಿಶಾ ರೆಸ್ಟೋರೆಂಟ್ ಅಂತ ಹೇಳಿ ಡಾಬಾ ಐತೆ, ಅಲ್ಲಿ ಊಟ ಮಾಡ್ಕೊಂಡು ಹೋಗೋಣ. ಮನೆಗೇನು ಅಡುಗೆ ಮಾಡಿರಲಿಲ್ಲ, ಅದಕ್ಕೆ ನಮ್ಮಮ್ಮನೂ ಬಂದಿದ್ದರು. ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ, ಅಲ್ಲೇ ಹತ್ತು ಗಂಟೆ ತುಂಬಾ ಚಳಿ ಇತ್ತು, ಅದಕ್ಕೇ ಇಲ್ಲಿ ಊಟ ಮಾಡಿಕೊಂಡು ಮನೆಗೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ಇನ್ನೂ ತುಂಬ ಲೇಟ್ ಆಗುತ್ತೆ ಪ್ರೋಗ್ರಾಮ್ ಮುಗಿಯೋ ಅಷ್ಟೊತ್ತಿಗೆ. ಅದಕ್ಕೆ ಚಿಕನ್ ಬಿರಿಯಾನಿ ಫ್ರೈ ತೊಗೊಂಡ್ವಿ, ತೊಗೊಂಡು ಊಟ ಮಾಡ್ತಾ ಇದ್ದೀವಿ. ಇನ್ನು ಎರಡು ಗಂಟೆ ಆಗುತ್ತಂತೆ ಬೆಳಗಿನ ಜಾವ, ಒಂದು ಗಂಟೆ ಎರಡು ಗಂಟೆ ಆಗುತ್ತೆ ಅಂತ ಹೇಳ್ತಾಯಿದ್ರು. ನಮಗಿರೋದಕ್ಕಾಗೋದಿಲ್ಲ ಅಂತ ಹೇಳಿ ನಾವು ನಮ್ಮ ಮಗಳು ಡ್ಯಾನ್ಸ್ ಮುಗ್ದೇಟ್ಗೆ ಹೊರಡ್ತಾ ಇದ್ದೀವಿ ಊಟ ಮಾಡಿಕೊಂಡು. ಇನ್ನೂ ಡ್ಯಾನ್ಸ್ಗಳಿದ್ವು, ನಾವು ಒಂದು ಐದಾರು ಡ್ಯಾನ್ಸ್ ನೋಡಿದ್ವಿ. ನೋಡಬೇಕಂತ ಆಸೆ, ಆದರೆ ಇರೋದಕ್ಕಾಗೋದಿಲ್ಲ. ನಾವು ಚಿಕ್ಕವಳು ಬೇರೆ, ನಮ್ಮ ಮಗಳನ್ನ ಕರ್ಕೊಂಬಂದಿರೋದ್ರಿಂದ ಇರೋಕ್ಕಾಗಲ್ಲ ಅಂತ ಹೇಳಿ ನಾವು ಹೊರಡ್ತಾ ಇದ್ದೀವಿ ಬೇಗನೆ. ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡೋರು ಮಕ್ಕಳಂತೂ, ಎಲ್ಲನ ನೋಡ್ತಾ ಇದ್ದರೆ ತುಂಬ ಖುಷಿ ಆಗೋದು. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೆ ಹೇಗನ್ನಿಸ್ತು ನಮ್ಮ ಮಗಳು ಡ್ಯಾನ್ಸ್ ಮಾಡಿರೋದ್ರ ಬಗ್ಗೆ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ನೀವು ಒಂದು ನನಗೆ ಒಂದು ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿ ಹಾಗೆ ಸುಮ್ಮನಾಗ್ಬಿಡ್ರಿ, ದಯವಿಟ್ಟು ಕೇಳ್ಕೊಳ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳಿ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಓಕೆ ವೀಕ್ಷಕರೇ, ಬಾಯ್. ಎಲ್ರಿಗೂ thank you.